Hi friends, welcome back to my channel. ಇವತ್ತಿನ ಒಂದು ವಿಡಿಯೋ ಬಂದು ಒಬ್ಬರು ಸಬ್ಸ್ಕ್ರೈಬರ್ ನನಗೆ ಮೆಸೇಜ್ ಹಾಕಿದರು, ಅಕ್ಕ ಡ್ರೆಸ್ ಕಟ್ಟಿಂಗ್ ತೋರಿಸಿ ಅಂತ. ಹಾಗಾಗಿ ಇವತ್ತು ನಾನು ಟಾಪ್ ಕಟ್ಟಿಂಗ್ ಮಾಡೋದು ತೋರಿಸ್ತೀನಿ, ಮತ್ತು ನೆಕ್ಸ್ಟ್ ನಾಳೆ ಒಂದು ಬಾಟಮ್ ಕಟ್ಟಿಂಗ್ ಮಾಡೋದು ತೋರಿಸ್ತೀನಿ. ಯಾಕೆಂದರೆ ವಿಡಿಯೋ ಬಂದು ತುಂಬಾ ಲೆಂತಿ ಆಗಿಬಿಡುತ್ತೆ. ಹಾಗಾಗಿ ಇವತ್ತು ಒಂದು ಡ್ರೆಸ್ ಕಟ್ಟಿಂಗ್ ಟಾಪ್ ಕಟ್ಟಿಂಗ್ ಹಾಕ್ತಾಯಿದ್ದೀನಿ, ಸ್ಲೀವ್ಸು ಮತ್ತು ಟಾಪು ಕಟ್ಟಿಂಗ್ ಆಗ್ತಾ ಇರೋವಂಥದ್ದು. ಯಾರು ಸಹ ವಿಡಿಯೋನ ಕೊನೆವರೆಗೂ ಸ್ಕಿಪ್ ಮಾಡಬೇಡಿ, ಮತ್ತು ಒಂದು ಆದಷ್ಟು ವಿಡಿಯೋನ ಶೇರ್ ಮಾಡಿ ಮತ್ತು ಲೈಕ್ ಮಾಡಿ ಅಂತ ಹೇಳ್ತಾ ನೋಡಿ, ನನಗೆ ಇದು 2 ಮೀಟರ್ ಕ್ಲಾತ್ ತೊಗೊಂಡಿದ್ದೀನಿ. ಇದು ರೆಡಿಮೇಡ್ ಪೀಸಸ್ ಎಲ್ಲ ಬರುತ್ತಲ್ಲ, ರೆಡಿಮೇಡ್ ಅಂದರೆ ಈಗೆಲ್ಲ ಕಟ್ ಪೀಸಲ್ಲಿ ಆ ಥರ ತೊಗೊಂಬಂದಿರೋಂಥದ್ದು ಇದು ಕ್ಲಾತು. ಇದು ಪೀಸು, ಡ್ರೆಸ್ ಪೀಸಲ್ಲ ಇದು. ನಂತರ ಇದು 4 ಅಂದರೆ 180 ತೊಗೊಂಡಿದ್ದೀನಿ ಲೈನಿಂಗು. ಇದು 180 ಸಾಕಾಗುತ್ತೆ ಅಂತ. ಈಗ ಇದನ್ನು 4 ಎಳೆ ಈ ಥರ ಫೋಲ್ಡ್ ಮಾಡಿ ಹಾಕ್ಕೊಂಡಿದ್ದೀನಿ. ನೀವು ಅಷ್ಟೇ ಫೋಲ್ಡ್ ಮಾಡಿ ಹಾಕ್ಕೊಳ್ಳಿ. ಫಸ್ಟಿಗೆ ನಾನು ಲೆಂತ್ ಎಷ್ಟು ಅಂತ ಹೇಳ್ತೀನಿ. ಇವರ ಒಂದು ಫುಲ್ ಲೆಂತ್ ಬಂದು ಟಾಪಿಗೆ ಲೈನಿಂಗ್ ಟಾಪಿಗೆ ಮೆಜರ್ಮೆಂಟ್ ತೊಗೊಂಡಿರೋದು ಹೇಳ್ಬಿಡ್ತೀನಿ ಫಸ್ಟು. 36 ಚೆಸ್ಟು ಮತ್ತು 32, 38 ಇದು ಮೂರು ಬಂದು 20 ಚೆಸ್ಟು ಇದೆಲ್ಲ ಇದಾಗುತ್ತೆ. ನಂತರ ಒಂದು ಸೈಡು ಓಪನ್ ಬಂದು 20 ಇದೆ, ಮತ್ತು 42 ಲೆಂತ್ ಫುಲ್ ಲೆಂತ್ ಇದೆ. ಸ್ಲೀವ್ಸ್ ಬಂದು 10.5 ಮತ್ತು 12.5 ಇದೆ, ಮತ್ತು ಆರ್ಮೋಲ್ ಬಂದು 16.5 ಇದೆ. ಹಾಗಾಗಿ ಇದು ಬಂದು ಒಂದು ಓವರ್ ಆಲ್ ಹೇಳಬೇಕು ಅಂದರೆ 38 ಸೈಜು ಅಂತಲೇ ಹೇಳ್ಬೋದು ಇದು ಡ್ರೆಸ್ ಕಟ್ಟಿಂಗ್ ಬಂದು. ಈಗ ಈ ಒಂದು ಕಟ್ಟಿಂಗ್ ನಾನು ಹಾಕ್ತಾಯಿದ್ದೀನಿ ನೋಡಿ. ಈಗ ಫಸ್ಟು ಲೆಂತ್ ಬಂದು 42 ಇದೆ. ಇಲ್ಲಿ 39 ಮಾರ್ಕ್ ಮಾಡ್ಕೊತಾ ಇದ್ದೀನಿ. ಮತ್ತು ಇನ್ನಿಷ್ಟು ಮಾತ್ರ ಇದು ಕ್ಲಾತ್ ಗ್ಯಾಪ್ ಬರುತ್ತಲ್ವ, ಇದಿಷ್ಟಕ್ಕೆ ನಾನು ತೊಗೊಂಡಿರ್ತೀನಿ. ಇಲ್ಲಿ ಇದು ಫುಲ್ಲು ಇಷ್ಟೇ ಬಂದ್ಬಿಡುತ್ತೆ. ಇದು ಎಕ್ಸ್ಟ್ರಾ ಇರೋದನ್ನು ಕಟ್ ಮಾಡ್ಕೊಂಬಿಡ್ತೀನಿ. ಮತ್ತು ಇಲ್ಲಿ ಬಂದು ಈಗ ಫುಲ್ಲು ಬದಲು ಇದು 14.5 ಅಂದರೆ 14.5 ಅರ್ಧ ಮಾಡ್ಕೊಳ್ಳಿ. ಅಲ್ಲಿಗೆ 14.5ರಲ್ಲಿ ಅರ್ಧ ಅಂದರೆ 7.25 ಬರುತ್ತೆ. 7.25ಗೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ನಂತರ ಮಾರ್ಕ್ ಮಾಡಿಕೊಂಡು ಇದು 7.2 ಇದೆ ಅಲ್ವಾ, ಬಟ್ ಶೋಲ್ಡ್ರ್ ಬಂದು ಇಷ್ಟು ನಮಗೆ ಬೇಡ ಅಂತ ಅಂದರೆ I mean ಇದು ಶೋಲ್ಡ್ರದ್ದು ಇದು ಬರುತ್ತಲ್ಲ, ಇದು ವಿರ್ತ್ ಪಟ್ಟಿ ಬಂದು ಇಷ್ಟಾಗಲ ನಮಗೆ ಬೇಡ ಅಂತ ಹೇಳಿದ್ರಿಂದ ಸ್ವಲ್ಪ ಕಡಿಮೆ ಮಾಡ್ಕೋತೀನಿ ನೋಡಿ. ಇಲ್ಲಿ ಡೀಪ್ ನಾನು ನಾರ್ಮಲಾಗಿ 3 ಇಂಚಿಗೆ ಒಂದು ಮಾರ್ಕ್ ಮಾಡ್ಕೊಂಡು 3 ಇಂಚ್ ಡೀಪ್ ತೊಗೋತಾ ಇದ್ದೀನಿ.
ಈಗ ಇದೆಷ್ಟಿದೆಯೋ ನೋಡಿಕೊಂಡು 6.75 ಇದೆ. ಬಟ್ ಡ್ರೆಸ್ಸಸ್ಗೆ ನಾನು ಅಷ್ಟು ತೊಗೊಳ್ಳೋದಿಲ್ಲ. ಡ್ರೆಸ್ಸಸ್ಗೆಲ್ಲ ನಾನು 6.5ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ, ಅಂದರೆ ಸ್ಲೀವ್ಸ್ ಆರ್ಮಲ್ಗೆ. ನಂತರ ಇಲ್ಲೇನಿತ್ತಲ್ವ ಈಗ ಶೇಪ್ ತೆಗೆಯೋದಕ್ಕೆ ಇದು 14ಕ್ಕೆ ಒಂದು ಮಾರ್ಕು, ಮತ್ತು 20, ಇದು ಸೈಡ್ ಓಪನ್ ಬಂದು 20ಕ್ಕೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ. 18ಕ್ಕೆ ಮಾಡ್ಕೊಂಡ್ರೆ ಸಾಮಾನ್ಯವಾಗಿ ಸಾಕಾಗುತ್ತೆ. ಬಟ್ ಏನಂದರೆ ಇದು ಪೆನ್ಸಿಲ್ ಕಟ್ ಪ್ಯಾಂಟಿಗೆ ಹೊಲ್ಕೊತಾ ಇರೋದ್ರಿಂದ ಸ್ವಲ್ಪ ಇದು ಕ್ಲೋಸಿಂಗ್ಗೆ ಇರಲಿ ಅಂತ ಹೇಳಿ 20ಕ್ಕೆ ಮಾರ್ಕ್ ಮಾಡ್ಕೊತಾ ಇರೋಂಥದ್ದು. ನಂತರ ಈಗ ಚೆಸ್ಟಿಗೆ ನಾನು ಹಾಕ್ಕೊತೀನಿ ನೋಡಿ. ಫಸ್ಟು ಇದು ಲೈನ್ ಹಾಕ್ಬಿಡ್ತೀನಿ ರೀ. ಈಗ ಬಂದು ಚೆಸ್ಟ್ ಇದು ಬಂದು ಸುತ್ತಳತೆ ಬಂದು 36 ಇದೆ. 36ಕ್ಕೆ ನಾನು 2 ಆ್ಯಡ್ ಮಾಡ್ಕೊತೀನಿ ಎಕ್ಸ್ಟ್ರಾ, ಅಂದರೆ 38 ಬಂತು. I mean 38 ಅಂತಂದರೆ ಅಲ್ಲಿಗೆ 9.5 ಬರುತ್ತೆ. 38 ಡಿವೈಡೆಡ್ ಬೈ 4 ಮಾಡಿ 9.5ಗೆ ಒಂದು ಮಾರ್ಕ್ ಮಾಡ್ಕೊತಾ ಇದ್ದೀನಿ ನೋಡಿ. ಮತ್ತು ಎಕ್ಸ್ಟ್ರಾ ಸ್ಟಿಚಿಂಗಿಗೆ ಇಲ್ಲಿ 1.5 ಇಂಚು ಎಕ್ಸ್ಟ್ರಾ ಬಿಡ್ತೀನಿ. ನಂತರ 32 ಇದೆ. 30 ಇದನ್ನು ಅದೇ ಥರನೇ ನೀವು ಡಿವೈಡೆಡ್ ಮಾಡ್ಕೋಬೇಕು. 32 + 2 ಬಂದು 34 ಆಯಿತು. 34 ಡಿವೈಡೆಡ್ ಬೈ 4 ಅಲ್ಲಿಗೆ 8.5 ಬರುತ್ತೆ ನೋಡಿ. ಇದು ಅಷ್ಟೇ ಸೇಮ್ ಮೆಥಡಲ್ಲೇ ಮಾರ್ಕ್ ಮಾಡಿಕೊಂಡು ಇದು 2 1.5ಗೆ ಮಾರ್ಕ್ ಮಾಡ್ಕೊತಾ ಇದ್ದೀನಿ ಎಕ್ಸ್ಟ್ರಾ. ಇದನ್ನೇ ಹಿಪ್ ಬಂದು 38 ಇದೆ, ಪ್ಲಸ್ 2 40 ಆಯ್ತು. 40 ಅಂದರೆ ಅಲ್ಲಿಗೆ 10ಗೆ ಬರಬೇಕಾಗುತ್ತೆ. 10ಗೆ ನಾನು ಮಾರ್ಕ್ ಮಾಡ್ಕೊತಾ ಇದ್ದೀನಿ ನೋಡಿ. ಈಗ ಇಲ್ಲಿ ಏನು ಇದೆಯಲ್ವ, ಇದಕ್ಕಿಂತ ನಾನು ಇಲ್ಲಿ ಕೆಳಗಡೆ ಇದಾಕಬೇಕಾದ್ರೆ ಒಂದು ನಾನು ಏನು ಮಾಡ್ತೀನಪ್ಪ ಇದು ಅಂತಂದರೆ 2 ಮಾತ್ರ ಎಕ್ಸ್ಟ್ರಾ ಹಾಕ್ತೀನಿ ಅಷ್ಟೇ. ಯಾಕೆಂದರೆ ಇಲ್ಲಿ ಹೆಚ್ಚಿಗೆ ಅಗಲ ಬಂದರೆ ಅಷ್ಟು ಚೆನ್ನಾಗಿರಲ್ಲ, ಏನೋ ಒಂಥರ ಕೂಡ್ದಂಗೆ ಆಗ್ಬಿಡುತ್ತೆ ಅಂತ. ಎಷ್ಟು ಬೇಕೋ ನೀವು ನೋಡ್ಕೊಂಡು ಮೆಜರ್ಮೆಂಟು ನಿಮ್ಗೆ ಯಾವ ಥರ ಇಷ್ಟ ಇರುತ್ತೋ ಆ ಥರ ಹಾಕ್ಕೊಳ್ಳಿ. ಇಲ್ಲಿ ನಾನು 12ಕ್ಕೆ ಮಾತ್ರ ಮಾರ್ಕ್ ಮಾಡ್ಕೊಂಡಿದ್ದೀನಿ ನೋಡಿ. 12ಕ್ಕೆ ಮಾರ್ಕ್ ಮಾಡ್ಕೊಂಡು ಫೋಲ್ಡಿಂಗಿಗೆ 1 ಇಂಚು ಹಾಕ್ಕೊಂಡಿದ್ದೀನಿ. ಈಗ ಇದನ್ನೆಲ್ಲ ಕೂಡಿಸ್ತೀನಿ. ಒಬ್ಬೊಬ್ರದ್ದು ಡ್ರೆಸ್ ಕಟ್ಟಿಂಗ್ ಒಂದೊಂದು ಥರ ಇರುತ್ತೆ ನೋಡಿ. ಇದನ್ನು ಬೇಕು ಅಂದರೆ ಇನ್ನೂ ಒಂದು ಸ್ವಲ್ಪ ಹಿಂಗೆ ಎಕ್ಸ್ಟ್ರಾ ಹೋಗಿ ನಂತರನೂ ಹಿಂಗೆ ಹಾಕ್ಕೋಬೋದು. ನನಗಿದಿಷ್ಟೇ ಸಾಕಾಗಿರೋದ್ರಿಂದ ಹಂಗೆ ಹಾಕ್ಕೊಂಡಿರೋಂಥದ್ದು. ನೀವು ಈ ಥರ ಡ್ರೆಸ್ ಕಟ್ಟಿಂಗ್ ಹಾಕಬೇಕಾದ್ರೆ ನೀವು ದೊಡ್ಡ ಸ್ಕೇಲ್ ತೊಗೊಳ್ಳಿ.
ನಂತರ ಈಗ ಆರ್ಮರ್ ಶೇಪ್ ಹಾಕ್ತೀನಿ. ನಾವು ಫಸ್ಟ್ ಯಾವುದೇ ಕಾರಣಕ್ಕೂ ಲೈನಿಂಗ್ ಅಷ್ಟೇ ಫಸ್ಟು ನಾನು ಕಟಿಂಗ್ ಹಾಕ್ಕೊಳೋದು, ನಂತರ ನಾವು ಮೇನ್ ಪೀಸ್ ಹಾಕ್ಕೋತೀವಿ. ಫಸ್ಟ್ ಲೈನಿಂಗ್ ಕಟಿಂಗ್ ಹಾಕ್ಕೊಂಡ್ರೆ ಯಾಕೆ ಅಂದರೆ ಏನಾದರೂ ಅಕಸ್ಮಾತ್ ಮಿಸ್ಟೇಕ್ ಆಯಿತು ಅಂತಂದರೆ, ಈಗ ಬಿಗಿನರ್ಸ್ ಇರ್ತಾರೆ, ಏನಾದರೂ ಸ್ವಲ್ಪ ಮಿಸ್ಟೇಕ್ ಆಯಿತು ಅಂದರೆ ಇದು ವೇಸ್ಟ್ ಆದರೂ ಅಕಸ್ಮಾತ್ ಲೈನಿಂಗ್ ವೇಸ್ಟ್ ಆದರೂ ಪರವಾಗಿಲ್ಲ ಅಂತ ಇದು ಮಾಡ್ಕೋಬೋದು. ಬಟ್ ನಾನು ಆ ಥರ ಎರಡು ಒಟ್ಟಿಗೆ ಹಾಕಿ ಕಟ್ ಮಾಡ್ತೀನಿ, ನಿಮ್ಗೆ ಅರ್ಥ ಆಗಲಿ ಅಂತ ಅಷ್ಟೇ ನಾನು ಬರೀ ಲೈನಿಂಗ್ ಹಾಕಿ ಕಟ್ ಮಾಡ್ತಾ ಇರೋವಂಥದ್ದು. ನೋಡಿ, ಇದು 17 ಬರುತ್ತೆ. ಇದಿದೆ ಅಲ್ವಾ, ಇದು ಫಸ್ಟು ಕಟ್ ಮಾಡ್ಕೋಬೇಕಾದ್ರೆ ಇದು ಬ್ಯಾಕಿಗೆ ಕಟ್ ಮಾಡಿ ನಂತರ ಇದು ಫ್ರಂಟ್ಗೆ ಇದು ಶೇಪ್ ತಗೋಬೇಕಾಗುತ್ತೆ. ಇಲ್ಲಿ ಎರಡಕ್ಕೂ ಸೇರಿ ಒಂದೇ ಸಲ ಮಾರ್ಕ್ ಮಾಡಿದ್ದೀನಿ ನೋಡಿ. ಈಗ ಕಟ್ ಮಾಡ್ತೀನಿ ನಾನು. ಇನ್ನು ಇದೆಲ್ಲ ಫ್ರಂಟ್ ಎಲ್ಲ ನಾನು ಕ್ಯಾನ್ವಾಸಲ್ಲೇ ತೆಗೆಯೋವಂಥದ್ದು, ಆಲ್ಮೋಸ್ಟ್ ಎಲ್ಲನೂ ಅಷ್ಟೇ ಕ್ಯಾನ್ವಾಸಲ್ಲೇ ಇದು ಜಾಸ್ತಿ ತೆಗೆಯೋವಂಥದ್ದು. ನಾನು ಈಗ ಒಂದು ಕಟ್ ಮಾಡ್ತೀನಿ. ಇದು ಒಬ್ಬೊಬ್ಬರ ಕಟ್ಟಿಂಗ್ ಒಂದೊಂದು ಥರ ಇರುತ್ತೆ, ಬಟ್ ಫಿಟ್ಟಿಂಗ್ ಪರ್ಫೆಕ್ಟ್ ಬರಬೇಕಷ್ಟೇ ನಮಗೆ. ನೋಡಿ, ಇದು ಎಕ್ಸ್ಟ್ರಾ ಇರೋದು ಫ್ರಂಟು ಇದಕ್ಕೆ ಕಟ್ ಮಾಡ್ತಾಯಿದ್ದೀನಿ ನೋಡಿ. ಯಾಕೆ ಇಲ್ಲಿ ಜಾಸ್ತಿ ಕೊಡೋಲ್ಲ ಅಂತಂದರೆ, ನಾನು ಇಲ್ಲಿ ಜಾಸ್ತಿ ಕೊಟ್ಟಷ್ಟು ಸ್ವಲ್ಪ ಇಳೆ ಬಿದ್ದಂಗೆ ಆಗ್ಬಿಡುತ್ತೆ ಅನ್ನೋ ಒಂದೇ ಒಂದು ಕಾರಣಕ್ಕೋಸ್ಕರ ನಾನು ಜಾಸ್ತಿ ಆರ್ಮು ಕೆಳಗಡೆ ಇಲ್ಲಿ ಅಪ್ ಇದು ಮಾಡಿ ಡೌನ್ ಮಾಡೋದಿಲ್ಲ. ನೀವು ನಿಮಗೆ ಬೇಕು ಅಂದರೆ ಡೌನ್ ಮಾಡ್ಕೊಬೋದು ಅಷ್ಟೇ, ನಾನು ಮಾತ್ರ ಡೌನ್ ಮಾಡೋಲ್ಲ. ಇದಿಷ್ಟಕ್ಕೆ ಪರ್ಫೆಕ್ಟಾಗಿ ಕೂರಿಸ್ಕೊಡ್ತೀನಿ. ಮತ್ತು ಇದು ಬ್ಯಾಕ್ ಇದರಲ್ಲಿ ನಾವು ಬ್ಯಾಕ್ ಸ್ಟಿಚಿಂಗ್ ಹಾಕಬೇಕು ಅಂತಂದರೆ ಇಲ್ಲಿ ಫ್ರಂಟಿಂದ ಇಲ್ಲಿ ಒಂದು ಮಾರ್ಕು ನಾವು ಮಾಡ್ಕೊಂಡಿರ್ತೀವಲ್ವ 14ಗೆ, ನೋಡಿ 14 ಮಾರ್ಕ್ ಮಾಡ್ಕೊಂಡಿರ್ತೀವಲ್ವ, ಅಲ್ಲಿಂದ 3 ಇಂಚ್ ಮೇಲಕ್ಕೆ ಹಾಕ್ಕೊಳ್ಳಿ, ಮತ್ತು 3 ಇಂಚ್ ಕೆಳಗಡೆ ಒಂದು ಮಾರ್ಕ್ ಮಾಡ್ಕೊಳ್ಳಿ. ಮಾರ್ಕ್ ಮಾಡಿಕೊಂಡು ಇದೆಲ್ಲಿದೆ ನೋಡ್ಕೊಳ್ಳಿ, 1.5 ಇಂಚು 2 ಇಂಚು ಇದು ಒಳಗಡೆ ಇಲ್ಲಿ ಶೇಪ್ ಬಂದಾಗ ಇಲ್ಲಿಂದ 4 ಇಲ್ಲಿಗೆ ಬರಲಿ, ಮತ್ತು ಇಲ್ಲಿಂದ 4 ಇಲ್ಲಿ ನೋಡಿ, ಈಗ ಕರೆಕ್ಟ್ ಪಾಯಿಂಟ್ ಸಿಗ್ತಿದ್ದು. ಇದು ಬಂದು ಅಂದರೆ ಇಲ್ಲೊಂಚೂರು ನೀವು ಶೇಪ್ ತೊಗೋಬೇಕಾಗುತ್ತೆ. ಅಂದರೆ ಇಲ್ಲಿ ಟಕ್ ಮಾಡ್ಕೊಳ್ಳಿ, ಆವಾಗ ಡ್ರೆಸ್ಸು ಪರ್ಫೆಕ್ಟಾಗಿ ಕುತ್ಕೊಳ್ಳುತ್ತೆ. ಇಷ್ಟು ಮಾತ್ರ ತೊಗೊಂಡು ಬ್ಯಾಕ್ ಸೈಡಲ್ಲಿ ನೀವು ಹೊಲ್ದಿದ್ದೆಲ್ಲ ಆದಮೇಲೆ ಬ್ಯಾಕ್ ಸೈಡಲ್ಲಿ ಇಲ್ಲಿಂದ ಇಲ್ಲಿಗೆ ಒಂದು ಸ್ಮೂತಾಗಿ ಸೂಜಿ ಥರ ಇಲ್ಲಿ ಬರಲಿ. ಇಲ್ಲೊಂದು ಚೂರು ತೊಗೊಂಡು ಇಲ್ಲಿಂದ ಇಲ್ಲಿಗೆ ಸೂಜಿ ಥರ ಸ್ವಲ್ಪ ಸ್ಮೂತಾಗಿ ಬಂದಾಗ ಇದು ಬ್ಯಾಕ್ ಪಾರ್ಟ್ಸ್ ಏನು ನಾವು ಹಾಕ್ಕೊಂಡಿರ್ತೀವಲ್ವ, ಡ್ರೆಸ್ ವೇರ್ ಮಾಡಿರ್ತೀವಲ್ವ, ಅವಾಗ ನೀಟಾಗಿ ಸ್ಟಿಚಿಂಗು ಅಂದರೆ ಫಿಟ್ಟಿಂಗ್ ಕರೆಕ್ಟಾಗಿ ಕುತ್ಕೊಳ್ಳುತ್ತೆ. ಇಷ್ಟು ಮಾತ್ರ ನೀವು ಸ್ಟಿಚ್ಚು ಇಟ್ಕೊಳ್ಳಿ, ಜಾಸ್ತಿ ಹಿಡಿಯೋಕೆ ಹೋಗ್ಬಿಡಿ. ಈಗ ಇದು ಮೈನ್ ಪೀಸ್ ಕಟ್ ಮಾಡ್ಕೊತಾ ಇದ್ದೀನಿ. ಮೈನ್ ಪೀಸ್ ಅವ್ರು 42 ಹೇಳಿದರು, ಇದು ಬರಲ್ಲ ಅಷ್ಟು, 41 ಇಂಚ್ ಬರ್ತಾ ಇದೆ. ಅಂದರೆ ಅವ್ರು ಅಷ್ಟೇ ಕ್ಲಾತ್ ತಂದಿರೋವಂಥದ್ದು, ಹಾಗಾಗಿ ನಾವು ಅಷ್ಟನ್ನೇ ನಾನು ರೆಡಿ ಮಾಡ್ಕೊಡ್ತೀನಿ ಅವ್ರಿಗೆ. ಅಂದರೆ ಇದು ಫ್ರಂಟ್ ಬಂದು ರೌಂಡ ಅಥವಾ ಶೇಪ್ ಅಂತ ನಾನು ಕ್ಯಾನ್ವಾಸಲ್ಲಿ ಹಾಕೋತೀನಿ, ಬಟ್ ಇದರಲ್ಲಿ ನಾನು ಹಾಕೋದಿಲ್ಲ. ನೋಡಿ, ಇದಾಯಿತು, ಇದು ಕಟ್ಟಿಂಗ್ ಆಯಿತು. ಬಟ್ ಮತ್ತು ಇವಾಗ ಸ್ಲೀವ್ಸ್ ಕಟ್ ಮಾಡ್ತೀನಿ ನೋಡಿ. ಸ್ಲೀವ್ಸ್ ಬಂದು 10 ಇಂಚ್ ಇದೆ. ಸ್ಲೀವ್ಸ್ಗೆ ಸ್ವಲ್ಪ ಬಫ್ ಒಂಚೂರು ಕೊಡಿ ಅಂತ ಹೇಳಿದ್ದಾರೆ. ಒಂದು 3 ಇಂಚ್ ಮಾತ್ರ ಕೊಡ್ತೀನಿ ಬಫು. ನೋಡಿ, ಇದು ಸ್ಟ್ರೈಟಾಗಿ ಫೋರ್ ಫೋಲ್ಡ್ ಹಾಕೊಂಡಿರೋದು. 1 2 3 4 5 ಈ ಥರನೇ ಬರುತ್ತೆ ಕ್ಲಾತು. ಮತ್ತು ಈಗ ಡೀಪ್ ಸ್ಲೀವ್ಸು ಒಂದು ಡೀಪ್ ಎಷ್ಟಿದೆ, 6 ಇದೆ, 12 ಇದೆ, ಅದರಲ್ಲಿ ಅರ್ಧ ಅಂದರೆ 6 ಬರುತ್ತೆ. ಮತ್ತು ಎಕ್ಸ್ಟ್ರಾ 2 ಇಂಚು ಸ್ಟಿಚಿಂಗ್ ಹೋಗುತ್ತೆ. ನಂತರ ಇದು ನಾರ್ಮಲ್ ಇವಾಗ ಡ್ರೆಸ್ಗೆಲ್ಲ ಯಾವ ಥರ ಕಟ್ಟಿಂಗ್, I mean ಬ್ಲೌಸ್ಗೆಲ್ಲ ಯಾವ ಥರ ಕಟ್ಟಿಂಗ್ ಹಾಕ್ತೀವೋ ಅದೇ ಥರ ಕಟ್ಟಿಂಗು ಇದಕ್ಕೂ ಬರುತ್ತೆ ನೋಡಿ. ಅಷ್ಟೇ ಆರ್ಮಲ್ ಶೇಪ್ ತೊಗೋಬೇಕಾಗುತ್ತೆ. ನಮ್ಮ ಒಂದು ಶಾಪ್ಗಳಲ್ಲಿ ನಾವು ಡ್ರೆಸ್ ಹೆಚ್ಚಿಗೆ ತೊಗೊಳೋದಿಲ್ಲ ಸ್ಟಿಚಿಂಗ್ಗೆ, ಯಾಕೆಂದರೆ ನಮಗೆ ಬ್ಲೌಸಸ್ಸೇ ಜಾಸ್ತಿ ಇರೋದ್ರಿಂದ ನನಗೆ ಸ್ಟಿಚಿಂಗ್ಗೆ ಡ್ರೆಸ್ ತೊಗೊಂಡ್ರೂ ಹೊಲಿಯೋ ಟೈಲರ್ಸ್ ಸ್ವಲ್ಪ ನನ್ನ ಹತ್ರ ಇರೋಂಥ ಟೈಲರ್ಸ್ಗಳಿಗೆ ಡ್ರೆಸ್ ಅಂದ್ರೇ ಅಲರ್ಜಿ, ಶೇಪ್ ಕೂರಿಸಲ್ಲ ಒಬ್ರಿಗೂ ಇಷ್ಟನೂ ಆಗಲ್ಲ ಡ್ರೆಸ್ ಅಂದರೆ. ಡ್ರೆಸ್ ಅಂದರೆ ಮೂಗು ಮುರಿತಾರೆ. ಬ್ಲೌಸಸ್ ಆದರೆ ಎಷ್ಟು ಬೇಕಾದ್ರೂ ನೈಟೆಲ್ಲ ಕೊಟ್ಬಿಡು, ಬ್ಲೌಸ್ ಬೇಕಾದ್ರೆ ಬ್ಲೌಸು ಮಾಡ್ರನ್ ಅವೆಲ್ಲ ಹೊಲಿತಾರೆ.
ಹಾಗಾಗಿ ನಾನಂತೂ ಸ್ಟಿಚ್ ಮಾಡೋಕ್ಕೆ ಟೈಮ್ ಇಲ್ಲ, ನಾನು ತೊಗೊಳೋದು ಇಲ್ಲ ಡ್ರೆಸ್ಸಸ್ನ. ಓನ್ಲಿ ಬ್ಲೌಸು, ವೆಡ್ಡಿಂಗ್ ಬ್ಲೌಸು ಮತ್ತು hand work, embroidery, patch work, ಮಾಡ್ರನ್ನು ಈ ಥರ ಎಲ್ಲ ತೊಗೋತಾ ಇದ್ದೀವಿ. ಅಪರೂಪಕ್ಕೆ ಯಾವಾಗೋ ಒಂದೊಂದು ನಾನು ನನಗೆ ಬೇಕಾಗಿರೋ ಅಂಥವ್ರಿಗೆ ಹೊಲ್ಕೊಡೋ ಅಂಥದ್ದು ಅಷ್ಟೇ ನನ್ನ ಡ್ರೆಸ್ಸಸ್ಸು. ನೋಡಿ, ಇದಿಷ್ಟಕ್ಕೆ ಈ ಥರ ಬಫ್ ಬರುತ್ತೆ ಇಲ್ಲಿ, ಇಷ್ಟಕ್ಕೆ ಮಾತ್ರ. ಇದು ಸ್ಲೀವ್ಸ್ ಕಟ್ಟಿಂಗು, ಸ್ಲೀವ್ಸ್ ಆಯಿತು. ಮತ್ತು ಕ್ಯಾನ್ವಾಸು ನಿಮ್ಮ ಒಂದು ಇದರಲ್ಲೇ ಕಟ್ ಮಾಡ್ತೀನಿ. ಈಗ ನಿಮ್ಗೆ ಇದೆಲ್ಲ ಫುಲ್ ಡೀಟೇಲಾಗಿ ಅರ್ಥ ಆಗ್ತಾ ಇದೆ ಅಂತ ಅಂದ್ಕೊತೀನಿ. ಬಟ್ ಏನಂದರೆ ಈಗ ಇದು ಕಟ್ಟಿಂಗ್ ಆಗ್ತಾ ಇದ್ದೀನಿ ಕ್ಯಾನ್ವಾಸು. ಕ್ಯಾನ್ವಾಸ್ ಬಂದು ಶೋಲ್ಡ್ರು 3.2 ಇಟ್ಟಿದ್ದೀನಿ. 3 ಇಟ್ಟಿದ್ರು ಸಾಕಾಗ್ತಾಯಿತ್ತು, ಬಟ್ ಅಲ್ಲಿ 3.2 ಇರೋದ್ರಿಂದ 3.2 ಇದೆ ಇಟ್ಟಿದ್ದೀನಿ, 2ನೇ. ಮತ್ತು ಡೀಪ್ ಬಂದು ನಾನು ಸ್ಟ್ರೈಟಾಗಿ ತೊಗೊಂಡಿನಿ, ಕೆಲವರು ಕ್ರಾಸಾಗೂ ತೊಗೋತಾರೆ. ನೀವು ಮೆಜರ್ಮೆಂಟ್ ಯಾವ ಥರ ತೊಗೊಂಡಿರ್ತೀರ, ಕ್ರಾಸಾಗಿ ತೊಗೊಂಡಿದ್ರೆ ಕ್ರಾಸಾಗಿ ಹಾಕ್ಕೊಳ್ಳಿ, ಇಲ್ಲಾಂದರೆ ಸ್ಟ್ರೈಟಾಗಿ ತೊಗೊಂಡಿದ್ರೆ ಸ್ಟ್ರೈಟಾಗಿ ತೊಗೊಳ್ಳಿ. ನಾನು ಸ್ಟ್ರೈಟಾಗಿ ಆದಷ್ಟು ನಾನು ಜಾಸ್ತಿ ಸ್ಟ್ರೈಟ್ ತೊಗೊಂಡೆ ನನಗೆ ರೂಢಿ. 6.5 ಹಾಕ್ಕೊಂಡಿದ್ದೀನಿ ಮಾರ್ಕಿಂಗು. ನೋಡಿ, ಇದು ಬಂದು ಫ್ರಂಟ್ ಬಂದು ಒಂದು ಸ್ವೀಟ್ ಹಾರ್ಟ್ ನೆಕ್ ತೆಗಿತಾ ಇದ್ದೀನಿ. ನಂತರ ಬ್ಯಾಕೂ ಇದೆ, ಇದರಲ್ಲೇ ನಾನು ಮಾರ್ಕ್ ಮಾಡ್ತೀನಿ ಅಷ್ಟೇ. ಕಟಿಂಗ್ ಯಾವ ಥರ ಅಂತ ನಿಮಗೆ ಗೊತ್ತಲ್ವ. ಬ್ಯಾಕ್ ಸ್ವಲ್ಪ ಬ್ರಾಡು ಕಮ್ಮಿಯೇ ತೊಗೊಂಡಿದ್ದೀನಿ, ಅದು ಅಷ್ಟೇ 6.5ಗೆ ಸಾಕಾಗುತ್ತೆ. ಇದು ಬಂದು ರೌಂಡು. ನೀವು ಆದಷ್ಟು ಸ್ಕೇಲ್ನ ಉಪಯೋಗಿಸಿ, ಹೊಸಬ್ರಾದರೆ ನಾವು ರೂಢಿ ಇರೋದ್ರಿಂದ ಹಿಂಗೆ ತೆಗಿತೀನಿ ಅಷ್ಟೇ, ಬಟ್ ನೀವು ಆದಷ್ಟು ಸ್ಕೇಲ್ನ ಉಪಯೋಗಿಸ್ಕೊಂಡು ಮಾಡಿ. ನಂತರ ನಿಮಗೆ ಪ್ರಾಕ್ಟೀಸ್ ಆಗ್ತಾ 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 ಏನಪ್ಪ ಅಂತಂದರೆ ನಿಮಗೆ ಪ್ರಾಕ್ಟೀಸ್ ಆಗ್ತಾ ಆಗ್ತಾ ನಿಮಗೂ ಅಷ್ಟೇ ಐಡಿಯಾ ಬಂದೋಗುತ್ತೆ. ಅವಾಗ ಬೇಕಾದರೆ ನೀವು ಸ್ಕೇಲೇ ಉಪಯೋಗಿಸ್ತೀರ ಮಾಡ್ಕೋಬೋದು. ಸ್ಟಿಚಿಂಗ್ಸ್ ವಿಡಿಯೋಸ್ ಮಾಡಬೇಕು, ನನಗೆ ಸ್ವಲ್ಪ ಬ್ಯುಸಿ ಇದ್ದೀನಿ. ನನ್ನ ನೆಕ್ಸ್ಟ್ ವೀಕಿಂದ ಸ್ಟಿಚಿಂಗ್ ವಿಡಿಯೋಸ್ನ ನಾನು ಮಾಡ್ತೀನಿ. ಸ್ವಲ್ಪ ಈ ವೀಕ್ ಆಗೋದಿಲ್ಲ. ಸ್ಟಿಚಿಂಗ್ ವಿಡಿಯೋಸ್ ಎಲ್ಲನೂ ನಾನು ನೆಕ್ಸ್ಟ್ ವಿಡಿಯೋದಿಂದ ನಾನು ಒಂದು ಅಪ್ಲೋಡ್ ಮಾಡೋದಕ್ಕೆ ಪ್ರಯತ್ನ ಪಡ್ತೀನಿ. ನೋಡಿ, ಫ್ರಂಟ್ ನೆಕ್ ಬಂದು ಸ್ವೀಟ್ ಹಾರ್ಟ್ ಶೇಪ್ ಬಂತು. ಇದು ಬ್ಯಾಕ್ ನೆಕ್ಕು.
ಇದು ಬ್ಯಾಕು, ಇದು ಫ್ರಂಟು, ಸ್ಲೀವ್ಸು ಮತ್ತು ಫ್ರಂಟು ಬ್ಯಾಕ್ ಎಲ್ಲನೂ ಟಾಪ್ ಚೂಡಿದಾರ್ ಟಾಪ್ ಕಟಿಂಗ್ ಆಗಿದೆ. ಇದು ಸ್ಟಿಚ್ ಮಾಡಬೇಕಷ್ಟೇ. ನಿಮ್ಗೆ ಏನಾದ್ರು ಇದ್ರಲ್ಲಿ ಡೌಟ್ಸ್ ಇತ್ತು ಅಂತಂದರೆ ಕಮೆಂಟ್ ಮಾಡಿ. Thank you, thank you for the watch.